ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣ ವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ನಾಲತವಾಡ ಪಟ್ಟಣದ ಅಯ್ಯಪ್ಪನ ಭಕ್ತರು ಇಂದು ಶಬರಿಮಲೆಗೆ ಅಯ್ಯಪ್ಪ ದರ್ಶನಕ್ಕೆ ತೆರಳುವ ಮುನ್ನ ನಾಲತವಾಡ ಪಟ್ಟಣದ ನಂದಾದೀಪ ಎಂದು ಕರೆಯಲ್ಪಡುವ ಶ್ರೀ ಶರಣ ವೀರೇಶ್ವರ ಮಠಕ್ಕೆ ಹೋಗಿ ವಿಶೇಷವಾಗಿ ಪೂಜೆ ಸಲ್ಲಿಸಿ ನಂತರ ಶಬರಿಮಲೆಗೆ ಪ್ರಯಾಣ ಬೆಳೆಸಿದರು. ಈ ವೇಳೆ ಹಲವಾರು ಮಾಲೆಧಾರಿಗಳು ಇದ್ದರು.
ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ದೇವಿ ಪಾದ ಭಗವತಿಯೇ ಭಗವಾನೇ ಶಕ್ತಿಯೇ ಶಕ್ತನೇ
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂಧುವಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ದೇವನ್ ಪಾದ ಭಗವಾನೇ ಭಗವತಿಯೇ ಶಕ್ತನೇ ಶಕ್ತಿಯೇ ರಾಜಾದಿರಾಜನೇ
ರಾಜಕುಮಾರನೇ ಅಯ್ಯಪ್ಪ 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 ಸ್ವಾಮಿ ಚಿನ್ನ ಚಿನ್ನದಯ್ಯಪ್ಪ ಬಂಗಾರದಯ್ಯಪ್ಪ
ರಾಜ
ಬಂಗಾರದಯ್ಯಪ್ಪ ಚಿನ್ನ ಚಿನ್ನದಯ್ಯಪ್ಪ
ಬಂಗಾರದಯ್ಯಪ್ಪ ಚಿನ್ನ ಚಿನ್ನದಯ್ಯಪ್ಪ ಅಯ್ಯಪ್ಪ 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 ಅಯ್ಯಪ್ಪ.
ಸ್ವಾಮಿಯಪ್ಪ ಶರಣಮಪ್ಪ ಬಂಧುಮಪ್ಪ ಬರ್ತೀವಪ್ಪ ವೀರ ಶರಣಮಪ್ಪ ಅಯ್ಯಪ್ಪ. ಬರ್ತೀವಪ್ಪ ಅಯ್ಯಪ್ಪ. ಬಿಲಾಳಿ ವೀರ ಅಯ್ಯಪ್ಪ. ವೀರಮಣಿಕಂಠ ಅಯ್ಯಪ್ಪ. ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ತಿಂದಕ ತೋಂ ತೋಂ ಅಯ್ಯಪ್ಪ ತಿಂದಕ ತೋಂ ತೋಂ ಸ್ವಾಮಿ
ಶರಣಯ್ಯಪ್ಪ.